ಭಾಳ ಸುಂದರವಾಗಿರ್ತಕ್ಕಂಥ ಹಾಡನ್ನು ಹಾಡಿದ್ರು. ಇಂಥ ಹಾಡುಗಳು ಕೇಳಂಗಿಲ್ಲ. ಈಗ ಬಂದವು ನೋಡ್ರಿ ಅವು ಹಾಡುಗಳು, ಎಂತಿಂಥ ಹಾಡ್ರಿ ಅವು. ಅಬಾ ಬಾ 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 ಬಾ. ಸಿನಿಮಾ ಹಾಡುಗಳು ಕೇಳಿಬಿಟ್ರೆ ಅವೇನು ಚುಟು ಚುಟು ಅಂತ ಏನು ಹಾಡರಿ ಅವು, ಹಾಡಂತಾರವು. ಆ ಹೊಡಿಮಗ ಹೊಡಿಮಗ ಅಂತ. ನಾ ಹಿರೋಳಿಗೆ ಮ್ಯಾಕ್ಸಿ ಕ್ಯಾಬ್ನಾಗ ಬರಾಕತ್ತಿದ್ದೆ ಹಿರೋಳಿಯಿಂದ. ಹಚ್ಚಾನ್ರಿ ಬರೇ ಚಕ್ ಪುಕ್ ಚುಕ್ ಪುಕ್ ಹಾಕ್ ಪುಕ್ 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 ಚಕ್ ಪುಕ್ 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 ಹಾಡನೇ ಇಲ್ರಿ, ಬರೇ ಇವೇ. ಈ ಆಳಂದ ಬರತ್ತನ ಚಕ್ ಪುಕ್ಕ ಮುಗಿಲಿಲ್ಲ, ಚಕ್ ಪುಕ್ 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 ಪಕ್ಕ ಪುಕ್ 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 ಪಕ್ಕ ಪುಕ್ ಚುಕ್ ಪುಕ್ ಚುಕ್ ಇವೇ. ಅವು ಏನು ಮ್ಯೂಸಿಕ್ ಅದು ಹಾಡ. ಆಮೇಲೆ ಒಂದು ಚಲೋದ ಹಾಡಪ್ಪ ಹಾಕಪ್ಪ ಅಂದೆ. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಬಿಡಬೇಡ ಅವನಾ ಅಂದೆ. ಹೊಡೆದೇ ಕೊಲ್ಯಾರ, ಮಣ್ಣು ಮಾಡಿ ಬಂದೀವಿ ಹೀಗೆ. ಮತ್ತೆ ಹೊಡಿ ಮಗ ಹಳಿ ರಗಟಿ ಹಳಿದ ಏನೇನು ಹಾಡುಗಳು ಬಂದು ಆಗ ಹಾಡ ಹಾಡ್ತೀರಿ ಅಂತ ಹಾಡು. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲಿ ಜನುಮ ಸಾರ್ಥಕ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಇವು ಹಾಡ ಸಿನಿಮಾದೇ ಹಾಡ ಖರೆ, ಎಷ್ಟು ಚಂದ ಅರ್ಥ ಅದ. ಮನೆಯೇ ಮಂತ್ರಾಲಯ, ಮನಿ ಮಠ ಆಗಬೇಕು, ಮಠ ಮನಿ ಮಠ ಆಗ್ಬೇಕು, ಮನೆಯೇ ಮಂತ್ರಾಲಯ. ನೀವು ಎಂಥ ಹಾಡ ಕೇಳಂಗಿಲ್ಲ. ಎಂಥ ಹಾಡ ಕೇಳ್ತೀರಂದ್ರೆ ನಾ ಕೇಳ್ರಿ. ಇಬ್ಬರು ಹಾಸ್ಯಕ್ಕೆ ನಾಟಕದಾಗ ಹಾಡ್ತಿದ್ರಂತ. ಕೈ ಕೊಟ್ಟನ ಶಿವ, ಕೈ ಕೊಟ್ಟನ ಶಿವ, ಕೈ ಮ್ಯಾಲ ಮಣ್ಣ ಕಲೆವ್ವ, ಕೈ ಕೊಟ್ಟನ ಶಿವ, ಕೈ ಕೊಟ್ಟನ ಶಿವ, ಕೈ ಮ್ಯಾಲ ಮಣ್ಣ ಕಲೆವ್ವ, ಬೆಳಿ ಬೇಡ್ತದ ಜೀವ, ಬಂಗಾರ ಬಳಿ ಬೇಡ್ತದ ಜೀವ, ಪಾಟ್ಲಿ ಬೇಡ್ತದ ಜೀವ. ಅವ ಏನಂತಾನೆ, ಹೌದಾ? ಹಾ, ಪಾಟ್ಲಿ ತಂದಿನಿ ಬಾರೇ, ಆಹಾ, ಬಂಗಾರ ಬಳಿ ತಂದಿನಿ ಬಾರೆ, ನಿನ್ನ ಮಂಡಗೈ ತಾರೆ. ಮೂಗು ಕೊಟ್ಟನ ಶಿವ, ಮೂಗು ಕೊಟ್ಟನ ಶಿವ, ಮೂಗಿನ ಮ್ಯಾಲ ಮಣ್ಣ ಕಲೆವ್ವ, ನತ್ತು ಬೇಡ್ತದ ಜೀವ, ಬುಗುಡಿ ಬೇಡ್ತದ ಜೀವ.
ನತ್ತ ತಂದಿನಿ ಬಾರೆ, ಮತ್ತವ ಅಂತಾನೆ, ನತ್ತ ತಂದಿನಿ ಬಾರೆ, ಬುಗುಡಿ ತಂದಿನಿ ಬಾರೆ, ಬಂಗಾರ ನತ್ತ ತಂದಿನಿ ಬಾರೆ, ಬಂಗಾರ ನತ್ತ ತಂದಿನಿ ಬಾರೆ, ನಿನ್ನ ಮುಕ್ಕುಡು ಮೂಗುತ್ತಾರೆ. ಕಿವಿ ಕೊಟ್ಟನ ಶಿವ, ಕಿವಿ ಕೊಟ್ಟನ ಶಿವ, ಕಿವಿ ಮ್ಯಾಲ ಮಣ್ಣಕಲೆವ್ವ ಜುಮುಕಿ ಬೇಡ್ತದ ಜಿಮ, ಜುಮ್ ಜುಮ್ ಜುಮುಕಿ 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 ತಂದಿನಿ ಬಾರೆ, ಜುಮುಕಿ ತಂದಿನಿ ಬಾರೆ, ಜುಮುಕಿ ತಂದಿನಿ ಬಾರೆ, ನಿನ್ನ ಕಿವುಡ್ಗಿವಿ ತಾರೆ. ಕಾಲು ಕೊಟ್ಟನ ಶಿವ, ಕಾಲು ಕೊಟ್ಟನ ಶಿವ, ಕಾಲಿನ ಮ್ಯಾಲ ಮಣ್ಣಕಲೆವ್ವ ಚೈನಾ ಬೇಡ್ತದ ಜಿಮ, ಗಿಲ ಗಿಲ ಚೈನಾ, ಬೆಳ್ಳಿ ಚೈನಾ, ಚೈನಾ ತಂದಿನಿ ಬಾರೆ, ಚೈನಾ ತಂದಿನಿ ಬಾರೆ, ನಿನ್ನ ಚೊಂಚಗಾಲ ತಾರೆ. ಈ ಹಾಡ ಎಂದು ಮುಗಿಬೇಕ್ರಿ? ಎಂದು ಮುಗಿಬೇಕು ಹಾಡ? ಇವು ಹಾಡ ಕೇಳ್ತೀರಿ ನೀವು. ಇವತ್ತು ಶಿವಶರಣಪ್ಪ ಸೀರಿ ಸಾವ್ಕಾರ್ ಬಂದಿದ್ದಾರೆ. ಜೋರಾದ ಚಪ್ಪಾಳೆ ತಟ್ಟೋ ಮುಖಾಂತರ ಸ್ವಾಗತಗೈಯೋಣ. ನೇತೃತ್ವ ವಹಿಸಿರ್ತಕ್ಕಂಥ ಗಿರಪ್ಪ ತಾತವರ ಚರಣದಲ್ಲಿ ವಂದಿಸಿ ನಾನು ಮತ್ತೆ ಪುರಾಣ 2 ತಾಸು ಹೇಳ್ತೀನಿ. ಏ ಯವ್ವ ಅಂದ್ರೇನು? ಮಳೆ ಬಂದದ, ಆರಾಮ್ ಕುಂತು ಬಿಡ್ರಿ, ಮತ್ತೆ ಯಾಕೆ ಸುಮ್ಮ ರಾಡ್ಯಾಗ ಹೋಗಿ ಏನು ಮಾಡ್ತೀರಿ? ಹಾಂ, ಇರಲಿ, ನನಗೆಷ್ಟು ಟೈಮ್ ಕೊಟ್ಟಾರೆ ಆ ಟೈಮಿನ ಒಳಗೆ ಮುಗಿಸ್ತೀನಿ ಅಂತೇಳಿ ತಿಳಿಸುತ್ತಾ, ಮಿರಿಗಿಯೊಳಗೆ ಏನು ಸಂಬಂಧದ ಸಿರಿ ಸಾವ್ಕಾರಿಗೂ ಮತ್ತು ಎಲ್ಲ ಲಿಂಗನ ಮುಗಳಖೋಡ ಎಲ್ಲ ಲಿಂಗರಿಗೂ ಆ ಮನೆತನಕ್ಕೆ ಏನು ಸಂಬಂಧ ಅಂತ ಕೇಳಿದ್ರೆ, ಅವ್ರ ತಂದೆಯವರಾಗಿರ್ತಕ್ಕಂಥ ನಿಂಗಪ್ಪ ಶೀರಿ ಅವರು ಆ ಮುತ್ತೆ ನುಡ್ದ ಅಂತಂದ್ರೆ ಅವ್ರು ನುಡ್ದಿದ್ದೇ, ಅವ್ರು ಏನು ನುಡಿತಾ ಅವೇ ಕವಿ ಆಗ್ಯಾವ. ಅವ್ರ ಕವಿಗಾರ ಅಲ್ಲ, ಅವ್ರು ನುಡ್ದಿದ್ದೇ ಕವಿ ಆಗ್ಯದ. ಯಾಕ ಅಂತ ಕೇಳಿದ್ರೆ ಅವ್ರು ಯಾರಿಂದ ದೀಕ್ಷಾ ತಗೊಂಡಿರಂದ್ರೆ ಎಲ್ಲ ಲಿಂಗ ಮಹಾರಾಜರ್ಲಿಂದ ಅವ್ರ ತಂದೆಯವ್ರ ದೀಕ್ಷಾ ತಗೊಂಡಿದ್ರು. ನೆನಪಿರ್ಲಿ ನಿಮಗೆ, ನೆನಪಿರ್ಲಿ. ಯಾಕೆ ಹೇಳಬೇಕಾಗ್ಯದ ಅಂತ ಕೇಳಿದ್ರೆ ಸಂದರ್ಭ ಅನುಸಾರವಾಗಿ ಬಂದಿದ್ದಾರೆ. ಎಲ್ಲ ಲಿಂಗ ಮಹಾರಾಜರು ನಮ್ಮೂರಿಗೆ ಬಂದಾರ, ನಂಬಲ್ಲಿ ಬಂದಾರ, ನಿಂಬಲ್ಲಿ ಬಂದಾರ, ಎಲ್ಲ ಕಡೆಗೆ ಹೋಗ್ಯಾರ. ಸಿದ್ದರಾಮ ಶಿವಗಳು ಹೇಳ್ತಿದ್ರಂತ, ಎಲ್ಲ ಲಿಂಗ ಮಹಾರಾಜರು ಪಾದಯಾತ್ರೆ ಮಾಡ್ಕೊಂತ ಏನು ಜಗತ್ತಿನಾಗ ತಿರುಗಾಡ್ಯಾರ, ನಾ ಕಾರ್ ತೊಗೊಂಡು ತಿರುಗಾಡಿದ್ರು ಎಲ್ಲ ಲಿಂಗ ತಿರುಗಾಡಿದ ಜಾಗ ಮುಗಿಯಂಗಿಲ್ಲ. ಮುಂದಿನವ ನಾ ಕಾರ್ ತೊಗೊಂಡು ತಿರುಗಾಡಿದ ಜಾಗ ವಿಮಾನ ತೊಗೊಂಡು ತಿರುಗಾಡಿದ್ರು ಮುಗಿಯಂಗಿಲ್ಲ ಅಂತೇಳಿ ಸಿದ್ದರಾಮ ಶಿವಗಳು ಹೇಳಿದ್ರಂತ. ಅದು ಹೇಳಿದ ಮಾತು ಇವತ್ತು ಅವ್ರು ಪಾದಯಾತ್ರೆ ಮಾಡಿದ್ರು, ಅವ್ರ ಕಾರ್ನ್ಯಾಗ ತಿರುಗಾಡಿದ್ರು, ಈಗ ಇದ್ದವ್ರು ವಿಮಾನದಾಗ ತಿರುಗಾಡ್ತಾರೆ.
ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿ ಅವರು ಕೂಡ ರವಿವಾರ ದಿವಸ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವ್ರು ಬಂದ ತಕ್ಷಣವೇ ಅವತ್ತಿನ ದಿವಸ ಅವ್ರು ಎಂದು ಬರ್ತೀನಿ ಅಂದಾರೆ, ಅವತ್ತಿನ ದಿವಸ ನಾವು ತೊಟ್ಟಿಲು ಸಮಾರಂಭವನ್ನು ಇಟ್ಕೊಂಡಿದ್ದೇವೆ. ಯಾಕೆ ಹೇಳಬೇಕು ಅಂತ ಕೇಳಿದ್ರೆ, ಮಹಾತ್ಮರು, ಸಂತರು, ಯೋಗಿಗಳು ನಮ್ಮ ನಿಮ್ಮಂಗೆ ಕಾಣಿಸ್ತಾರೆ, ಅವ್ರು ನಮ್ಮಂಗೆ ಕಾಣಿಸ್ತಾರೆ. ಆದರೆ ಒಳಗೇನಿರ್ತದಲ್ಲ ಶಕ್ತಿ, ಅದು ದಿವ್ಯವಾಗಿರ್ತಕ್ಕಂಥ ಶಕ್ತಿ ಇರ್ತದೆ, ಅದು ತೋರುಗುಡಂಗಿಲ್ಲ ಪುಣ್ಯಾತ್ಮರೇ. ಆ ನಿಟ್ಟಿನಲ್ಲಿ ಸಾವ್ಕಾರವರು ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸಿ ಒಮ್ಮೆ ಜೈಕಾರ ಹಾಕೋಣ. ಜೈ ಮಂಗಲಂ ಜೈ ನಮಃ. ಮುಗೀತು ಅನ್ಬ್ಯಾಡ್ರಿ. ಜೈ ಮಂಗಲಂ ಅಂದ್ರತ್ ಮುಗಿತು ಅನ್ಬ್ಯಾಡ್ರಿ, ಮುಗಿಸಂಗಿಲ್ಲ ನಾ. ಪುಣ್ಯಾತ್ಮರೇ, ಮಕ್ಕಳು ಬೇಕು ಅಂತಂದರೆ ಅಷ್ಟು ಹಗುರಾಗಿ ಆ ಕೆಲಸ ಆಗಂಗಿಲ್ಲ. ಸಂತಾನ ಭಾಗ್ಯ ಪಡಿಬೇಕಾದ್ರೆ ಸುಕೃತ ಪುಣ್ಯ ಬೇಕಾಗ್ತದೆ. ನೇಮ, ನಿಷ್ಠ, ಆಚಾರ, ಪುಣ್ಯ, ಪರೋಪಕಾರ, ದಾನ ಧರ್ಮಾದಿಗಳು ಮಾಡೋದ್ರಿಂದ ನಮಗೆ ಒಳ್ಳೆ ಮಕ್ಕಳು ಹುಟ್ಟುತ್ತವೆ. ಇಲ್ಲಿ ಹರಕೆ ಹೊತ್ತು ಆ ಬಿರಿಗಿಯೊಳಗೆ ಎಲ್ಲ ಲಿಂಗನ ತಾಯಿ ಅಂದ ನಾಮಕರಣ ಮಾಡಿಲ್ಲ. ನಮ್ಮ ಚರಿತ್ರೆ ನಾಯಕನಾಗಿರ್ತಕ್ಕಂಥ ಎಲ್ಲ ಲಿಂಗನ ತಂದೆ ತಾಯಿ ಹೆಂಗಿದ್ರಂತ ಕೇಳಿದ್ರೆ, ವಿಶೇಷವಾಗಿ ಆ ಒಂದು ಭಗವಂತನ ಸ್ವರೂಪನೇ ಅವರಿದ್ದರು. ಅವ್ರ ಮುಖದಾಗ ಸದಾಕಾಲ ದಾನ ಧರ್ಮ ಪರೋಪಕಾರ ಮಾಡ್ಕೊಂತ ಕಾಲ ಕಳೀತಿದ್ರು ಅಂತೇಳಿ ತಿಳಿಸುತ್ತಾ, ಯಾಕಂತ ಕೇಳಿದ್ರೆ ಈ ಒಂದು ಮಕ್ಕಳ ಭಾಗ್ಯ ಪಡಿಬೇಕಾದ್ರೆ ಆ ಹೆಣ್ಮಕ್ಳದ ಕರ್ತವ್ಯ ಭಾಳದ. ಭಾಳಷ್ಟು ಮಂದಿ ವಿಜ್ಞಾನ ಯುಗದೊಳಗೆ ಈ ದೈವಿ ಶಕ್ತಿಯನ್ನು ನಂಬಂಗಿಲ್ಲ. ಭಾಳಷ್ಟು ಮಂದಿ ಈ ದೈವಿ ಶಕ್ತಿಯನ್ನು ನಂಬಂಗಿಲ್ಲ. ಒಬ್ಬ ಹೆಣ್ಮಗಳಿಗೆ ತೊನ್ನಾಗಿತ್ತಂತ, ತೊನ್ನಂತೀರಿ ಏನಂತೀರಿ, ಬಿಳುಚು ಬಿಳುಪಾಗಿತ್ತಂತ, ಬಿಳುಪು. ಆ ಬಿಳುಪಾಗ್ಯದ, ಮುಖ ಎಲ್ಲ ಬಿಳುಪಾಗ್ಯದ. ಗಂಡ ವಕೀಲ ಇದ್ದ, ಅವ ಅಂದ, ಎಲ್ಲ ಕಡೆಗೆ ತೋರ್ಸಿವಿ, ಆರಾಮಾಗಲಾಗ್ಯದ, ಇಲ್ಲೇ ವಿಶ್ವಾರಾಧ್ಯರದರ ಅಬ್ಬೆ ತುಮಕೂರದೊಳಗ ಹೋಗಿ ದರ್ಶನ ಮಾಡ್ಬಾ, ಮುತ್ಯ ಹೇಳ್ದಂಗೆ ಕೇಳು, ಭಾಳ ಮಂದಿ ಬರ್ತಾರೆ ಮುತ್ಯನ ಬಲ್ಲಿ ಹೋಗು ಅಂದಾಗ ಈಕೆ ಅಂದಳಂತ, ಈ ಬಿಳುಪಾಗ್ಯದ ಮುತ್ಯಾಗೇನು ಹೇಳದ ಅಂದಳಂತ. ವಿಶ್ವಾರಾಧ್ಯರಿಗೆ ಹೋಗಿ ಏನು ಹೇಳಬೇಕು, ನಾನು ಬಿಳುಚಾಗ್ಯದ ಮುಖದ ತುಂಬ, ಮುತ್ಯಾಗ ಏನು ಹೇಳಿ, ಹುಚ್ಚಿ ಹೋಗ್ಬಾ ಅಂತೇಳಿ ಆ ವಕೀಲ ಹೆಂಡತಿಯನ್ನ ಅಬ್ಬೆ ತುಮಕೂರಿಗೆ ಕಳಿಸ್ದ. ಅಬ್ಬೆ ತುಮಕೂರಿಗೆ ತನ್ನ ಹೆಂಡತಿಯನ್ನ ಕಳಿಸದ.
ಅಲ್ಲಿ ಹೋಗತನ ಇವರು ವೈರಾಗ್ಯ ನಿಧಿಯಾಗಿ ಕುಣಿಲಿಕತ್ತಿದ್ರು. ಶಪ್ಪಲೇ ಶಪ್ಪ, ಯಾರ್ರಿ ವಿಶ್ವಾರಾಧ್ಯರು. ಇಕ್ಕಿ ಹೋಗಿ ನಿಂತಾಳ ಗಾಬರಿಯಾಗಿ. ಅವಾಗ ಮುಖ ಮುತ್ಯ ನೋಡಲಾಗೇನಂತ ಹೇಳಿ ಅವನು ಮುಂದೆ ಹೋಗಿ ನಿಂತಳು. ಮತ್ತೆ ಅಂಬೆ ಜಗದಂಬೆ ಅಂತ ಮತ್ತೆ ಕುಣದ, ಮತ್ತೆ ಹೋಗಿ ನಿಂತಳು. ಇವ ಏನು ಮಾಡ್ದ ಅಂತ ಕೇಳಿದ್ರೆ ಮುತ್ಯ ಕ್ಯಾಕರ್ಸಿ ತೂ ಅಂತೇಳಿ ಮುಖದ ಮೇಲೆ ಉಗಿದು ಬಿಟ್ಟ. ಮುಖದ ಮೇಲೆ ಉಗುಳ್ದ. ಅವಾಗ ಈಕೆ ಏನು ಮಾಡಿದಳು, ಸೀರಿಲಿಂದ ಹಿಂಗೆ ಒರೆಸ್ಕೊಂಡ್ರು, ಒರೆಸ್ಕೊಂಡು ಹಿಂಗೆ ಮರಿ ಮಾಡಿದಳು. ಅವಾಗ ಇಂಥವನ ಬಲಿ ಕಳಿಸ್ಯಾನ ನಾನು ಯಜಮಾನ, ಇಂಥ ಗಲೀಜು ಮುತ್ಯ ಹಿಂಗ್ ಬಲ್ಲಿ ಆಯಕ್ ಬಂದಂತೇಳಿ ಹೊಳ್ಳಿ ಮನೆಗೆ ಬಂದಳಂತ. ಮನೆಗೆ ಬಂದಳು, ಗಂಡ ಮನ್ಯಾಗಿದ್ದ. ರೀ ಎಂಥವನ್ ಬಲಿ ಕಳಿಸಿರಿ, ಎಷ್ಟು ಗಲೀಜ್ ಅದ ನಾ ಮುತ್ಯ, ಹೊಲಸು ಮಾತಾಡ್ತಾನೆ, ಅಂಥವನ್ ಬಲಿ ಕಳಿಸಿರಲ್ಲ ಅಂಥೇಳಿ ಗಂಡಗಲಗತ್ತಾಳ, ನೀ ಹೋಗಿ ಕನ್ನಡ್ಯಾಗ ನೋಡು ಅಂದ. ಹೋಗಿ ಕನ್ನಡ್ಯಾಗ ನೋಡ್ತಾಳ, ಎಷ್ಟು ವಿಶ್ವಾರಾಧ್ಯರ ಉಗುಳಿದ್ರು ಅಷ್ಟೆಲ್ಲ ಬಿಳುಚು ಹೋಗ್ಯದ. ಈಕೆ ಏನು ಮರಿ ಮಾಡ್ಕೊಂಡಿದ್ದಳು ಅದಷ್ಟೆಲ್ಲ ಉಳ್ದದ. ಯವ್ವ ಹ್ಯಾಂಗ ಮಾಡ್ಲಿ, ನಾ ಚಂದ ನಿಂದಿರ್ಲಿಲ್ಲ, ಚಂದ ಉಗಿತಿದ್ದ ನಮ್ಮಪ್ಪ, ರೀ ನಡ್ರಿ ಹೋಗಮಂದ್ರು. ಹೌದು ಇದನ್ನು ಕರೇನದ ಅಂತೇಳಿ ಗಂಡು ಕರ್ಕೊಂಡು ಮತ್ತೆ ಅಬ್ಬೆ ತುಮಕೂರ್ಗೆ ಹೋದ್ವು ಅಂತ್ರಿ. ಅವಾಗ ಶಾಂತ ರೀತಿಯಿಂದ ಕುಂತಿದ್ರು ಮುತ್ಯವರು. ಅವಾಗ ಅಂದ್ರಂತ, ಯಪ್ಪ ನೀ ಚಂದ ಉಗುಳಿಲ್ಲತ್ತ, ಈಕಿನ ಮಾರಿ ಮೇಲೆ ಚಂದ ಉಗುಳು ಅಂದ ಗಂಡ. ಅವಾಗ ಮುತ್ಯವ್ರಂದ್ರು, ಏ ಹುಚ್ಚ, ಆಕಿ ಬ್ಯಾರೆ ಇದ್ದಳು, ಆಕಿ ಬ್ಯಾರೆ ಇದ್ದಳು, ಆಕಿ ಉಗ್ದಾಳು, ನಾ ಎಲ್ಲಿ ಉಗುಳಿನಿ, ನಡೆಯಲೇ ಶಪ್ಪಲೇ ಶಪ್ ಅಂದ ವಿಶ್ವಾರಾಧ್ಯ. ಗಾಡಿ ಹೋದ ಬಳಕ ಟಿಕೆಟ್ ಸಿಗಂಗಿಲ್ಲ, ಟಿಕೆಟ್ ಸಿಕ್ಕರು ಅದು ಹೋಗ್ಲಿಕ್ಕೆ ಬರಂಗಿಲ್ಲ, ಹುಚ್ಚಿದ್ದೇನಂತ ಹೇಳಿ ವಾಪಸ್ ಕಳಿಸಿದ್ರಂತ. ಮಹಾತ್ಮರ ಬಲ್ಲಿ ನೀವು ಕೇಳಬೇಕಾದ್ರೆ ಅವ್ರು ಹೇಳ್ದಂಗೆ ನಡ್ಕೊಪ್ಲೆ ಇದ್ರೆ ಕೇಳ್ರಿ. ಅದಕ್ಕೆ ನಾವು ಭಾಳ ಎಚ್ಚರದಿಂದ ಭಕ್ತಿ ಮಾರ್ಗದಲ್ಲಿ ನಡಿಬೇಕಾದ್ರೆ ಜಗದ್ಗುರು ಪಂಚಾಚಾರ್ಯರೇ ನೋಡ್ರಿ, 5 ಮಂದಿ ಪಂಚಪೀಠಗಳು ಜಗತ್ತಿನೊಳಗ 5 ಪೀಠಗಳು ಹೆಂಗದಾವ ಅಂತ ಕೇಳಿದ್ರೆ ಎಲ್ಲರ ಬಾಳು ನೋಡ್ರಿ. ಇವತ್ತು ಹೆಣ್ಣು ಮಕ್ಕಳಿಗೆ ಉಡಿ ತುಂಬಿ ಲಕ್ಷ್ಮೀನೇ ನೀನೇ ಅನ್ನುವ ಒಂದು ಪಂಚಾಚಾರ ಪೀಠಗಳು ಬಿಟ್ಟರೆ ಯಾವ ಮಠದೊಳಗೆ ತಾಯಂದಿರಿಗೆ ದೇವತೆಯಾಗಿ ಕಾಣಂಗ ಯಾವ ಮಠದಾಗಿಲ್ಲ. ತಾಯಂದಿರಿಗೆ 5 ಪೀಠದ ಗುರುತು ನಿಂಬಲ್ಲಿ ಅದಾವ. ಹಣಿ ಮೇಲೆ ಕುಂಕುಮ ಅದ, ಕೊರಳೊಳಗ ತಾಳಿ ಅದ, ಮೂಗಲ್ಲಿ ಮೂಗುತಿ ಅದ, ಕೈಯಾಗ ಹಸಿರು ಬಳಿ ಅದಾವ, ಕಾಲಾಗ ಬಟ್ಟುಂಗುರ. 5 ಬಣ್ಣದ 5 ಪೀಠದ ಬಣ್ಣ ನಿಮ್ಮ ಬಲ್ಲಿ ಅದಾವ. ಅದಕ್ಕೆ ಮುತ್ತುಗಳು 5, ಮುತ್ತೈದೆಯರು. ಮುತ್ತು 5 ಮುತ್ತೈದೆ, ಮುತ್ತುಗಳು 5 ನಿಂಬಲ್ಲಿ ಇರೋದ್ರಲ್ಲಿಂದ ಮುತ್ತೈದೆ ಅಂತಾರೆ. ನೀವು ಮದುವೆ ಆದ ಬಳಕ ಬರ್ತಾವ, ಗಂಡ ಇರೋ ತನಕ ಇರ್ತಾವ, ಗಂಡ ಹೋದ ಬಳಕ ಹೋಗ್ತಾವ. ಇಲ್ಲಿ ಪಾರಮಾರ್ಥದೊಳಗೆ ಗುರು ಅಂತಕ್ಕಂಥ ಗಂಡನ ನಿಗಾ ಎಲ್ಲಿ ತನ ಇರ್ತದ ಅಲ್ಲಿ ತನ ನಮ್ಮದು ಸಾರ್ಥಕ ಜನ್ಮ ನಡೀತದ. ಯಾವಾಗ ನಿಗಾ ತೆಗಿತಾನ ಅದು ಬಾತಲ್ ಆಗಿ ತಿರುಗಾಡಬೇಕಾಗ್ತದ. ಪುಣ್ಯಾತ್ಮರೇ, ಭಾಳ ಎಚ್ಚರದಿಂದ ಸಂತರ ಶರಣರ ಶಿವಯೋಗಿಗಳ ದರ್ಶನ ಭಾಗ್ಯವನ್ನು ಪಡಿಬೇಕು ಅಂತೇಳಿ ತಿಳಿಸುತ್ತಾ, ಹುಬ್ಬಳ್ಳಿಯ 3000 ಜಗದ್ಗುರುಗಳು ಮುಗುಳುಕೋಡಕ್ಕೆ ಬಂದಿದ್ರು. ಮುಗುಳುಕೋಡಕ್ಕೆ ಬಂದಾಗ ಇವರು 8 ವರ್ಷನವರಿದ್ದರು. ಯಾರ್ರೀ? ಮುರುಘರಾಜೇಂದ್ರ ಮುತ್ಯವ್ರು. 8-9 ವರ್ಷ ಇತ್ತು. ಕೈಯಾಗ ಬೆಣ್ಣೆ ಇಟ್ಕೊಂಡು ತುಪ್ಪ ಕುಡಿಕಾಡಕತ್ತಿದ್ದೆಲ್ಲೋ ಯಪ್ಪ ಅಂದರು. ಯಾರು? ಮೂಜಗಂ 3000 ಜಗದ್ಗುರುಗಳು ಅವತ್ತೇ ಹೆಸರಿಟ್ರಂತ. ಅವಾಗ ನನ್ನ ಪೀಠ ನೀನು ಬೆಳಗಬೇಕು, ಆಗಬೇಕಾದ್ರೆ ಅದಕ್ಕೆ ಯೋಗ ಮಾಡಬೇಕು, ತಪಸ್ಸು ಮಾಡಬೇಕು, ಧ್ಯಾನ ಮಾಡಬೇಕು, ಇಷ್ಟು ದಿವಸ ನೀ ಗುರುಕುಲದಾಗ ಇರಬೇಕಂತ ಹೇಳಿ ಮುತ್ಯವರು ಹೇಳಿದ್ರಲಿಂದ ಸುಮಾರು 15 ವರ್ಷ ತನ ಅವರಿಗೆ, ಯಾಕಂದರೆ ಈ ಗುರು ಪರಂಪರೆ ಇದ್ಯಾಕೆ ಹೇಳಕತ್ತೀರಿ ಅಂತ ನೀವು ವಿಚಾರ ಮಾಡ್ಬೋದು. ಈ ಗುರು ಪರಂಪರೆ ಪೀಠ ಸಿಗಬೇಕಾದ್ರೆ ಅವ್ರ ಬಳಿ ಪರೀಕ್ಷೆ ನಡೀತಾವ. ಆ ಪರೀಕ್ಷೆದಾಗ ಪಾಸ್ ಆದರೆ ಅವ್ರ ಗದ್ದಿಗೆ ಸಿಗ್ತದ.